ಇರುಮುಡಿ ಕಟ್ಟು.
ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ಇವತ್ತೇನು ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ವಿಶೇಷವಾಗಿ ಇವತ್ತು ತುಮಕೂರು ನಗರದ ಗಾರ್ಡನ್ ರಸ್ತೆಯಲ್ಲಿರುವ ಅಯ್ಯಪ್ಪ ಸ್ವಾಮಿಯ ಆ, ಭಕ್ತಾದಿಗಳು ಇಲ್ಲಿ ಸಾಕಷ್ಟು ಜನ ಸೇರ್ಕೊಂಡಿದ್ದಾರೆ. ಏನು ಇಲ್ಲಿ ಒಂದು ಹಬ್ಬದ ಅಂಗವಾಗಿ ವಿಶೇಷತೆಯೇ ಇದೆ. ಬಂದು ಈ ಒಂದು ವಿಚಾರಕ್ಕೆ ನಮ್ಮ ಜೊತೆ ಟಿ ಪಿ ಶೇಖರ್ ಸೇರಿದಂತೆ ಆ, ಸಾಕಷ್ಟು ಜನ ಮಾತಾಡಿದ್ದಾರೆ. ಬನ್ನಿ.
ಶರಣಮಯ್ಯಪ್ಪ. ಈ ದಿವಸ ತುಮಕೂರು ಗಾರ್ಡನ್ ರಸ್ತೆಯಲ್ಲಿರ್ತಕ್ಕಂತಹ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಮಕರ ಸಂಕ್ರಮಣದ ಒಂದು ಈ ನಕ್ಷತ್ರದಲ್ಲಿ ಮಕರ ಸಂಕ್ರಮಣದ ಜ್ಯೋತಿ ದರ್ಶನನ ಕೂಡ ಇಲ್ಲಿ ಕಾಣುತ್ತೆ. ಕಾಕತಾಳೀಯವಾಗಿ ಈಗಾಗಲೇ ಗರುಡ ಪ್ರದಕ್ಷಿಣೆ ಆಯಿತು. ಇಲ್ಲಿ ನಮಗೆ ನಾವು ಏನು ಮತ್ತೆ ತಿರುವಾಭರಣ ತಂದೋ ತಿರುವಾಭರಣ ಬರ್ತಾ ಇರ್ಬೇಕಾದ್ರೆ ಗರುಡ ದರ್ಶನನೂ ಆಯಿತು. ಈಗ ನಂತರದಲ್ಲಿ ಎದುರುಗಡೆ ಎಲ್ಲ ಕಾಕತಾಳೀಯವಾಗಿ ನಮಗೆ ನಕ್ಷತ್ರ, ಮಕರ ನಕ್ಷತ್ರನೂ ಕಾಣುತ್ತೆ ಈ ಭಾಗದಿಂದ, ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ. ಅದರ ನಂತರದಲ್ಲಿ ಅಲ್ಲೇನು ಸನ್ನಿಧಾನದಲ್ಲಿ ಮಕರ ಜ್ಯೋತಿ ದರ್ಶನ ಆಗುತ್ತೆ, ಆ ಟೈಮ್ಗೆ ಸರಿಯಾಗಿ ಇಲ್ಲೂ ಕೂಡ ಸ್ವಾಮಿಗೆ ತಿರುವಾಭರಣ ಧರಿಸಿ ಸ್ವಾಮಿ ಪೂಜೆನ ಆ ದಿವಸ ಕೈಗೊಳ್ಳೋದು ನಮ್ಮ ಪದ್ಧತಿಯಾಗಿದೆ. ಈಗಾಗಲೇ ಇಪ್ಪತ್ತೈದು ವರ್ಷದಿಂದ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಭಕ್ತರು ಕಾರಣಕರ್ತರು, ನಮ್ಮ ದೇವಾಲಯದ ಖಜಾಂಚಿಗಳು ಹಾಗೂ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ನ ಖಜಾಂಚಿಗಳಾದಂತಹ ಸಿ
ಸ್ವಾಮಿಯೇ ಶರಣಮಯ್ಯಪ್ಪ. ಈ ಒಂದು ಸುಂದರವಾದ ಸಂಜೆ ನಮ್ಮ ಕರ್ನಾಟಕ, ಕೇರಳ, ಆಲ್ ಓವರ್ ಭಾರತ, ನಮ್ಮ ಇಡೀ ಇಂಡಿಯಾ ಅಧ್ಯಕ್ಷರಾದಂಥ ಶೇಖರ್ ಸ್ವಾಮಿಗಳು ಈ ಒಂದು ಶಬರಿಮಲೆ ಯಾತ್ರೆಯ ಫಲಿತಾಂಶ, ಅಲ್ಲಿ ಸನ್ನಿಧಾನದಲ್ಲಿ ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಪಂಚಾಮೃತ ಅಭಿಷೇಕ ಮತ್ತು ಎಲ್ಲ ಥರದ ಸೇವೆಯನ್ನು ಸ್ವಾಮಿಗೆ ನ- ನಡೆಸ್ತಾ ಇದೆ. ಈಗ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ಸೇವೆ ಸಹ ಏರ್ಪಾಡು ಮಾಡಲಾಗಿದೆ. ಈ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸ್ವಾಮಿಯೇ ಶರಣಮಯ್ಯಪ್ಪ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ ಶರಣಮಯ್ಯಪ್ಪ. ಸ್ವಾಮಿ, ಇಲ್ಲಿ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ವತಿಯಿಂದ ಎಲ್ಲ ಕಾರ್ಯಕ್ರಮ ಸುಖವಾಗಿ ನಡೀತಾ ಇದೆ. ಇವತ್ತು ಬೆಳಗ್ಗೆ ಒಂಬ ಒಂಬತ್ತು ಗಂಟೆಯಿಂದ ಅಭಿಷೇಕ ಆಯಿತು. ಆಮೇಲೆ ಫಲ ಹಣ್ಣಿನ ಅಭಿಷೇಕ ಆಯಿತು. ಈಗ ಮಧ್ಯಾಹ್ನ ಫಲಾಹಾರದ ವ್ಯವಸ್ಥೆ ಆಯಿತು. ಎಲ್ಲ ಸಾಂಗವಾಗಿ ನಡ್ಕೊಂಬರ್ತಾಯಿತ್ತು ಸ್ವಾಮಿ. ಇವತ್ತು ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ಭಾರಿ ಅಲಂಕಾರ ಪ್ರತಿಯೊಂದು ಚೆನ್ನಾಗಾಗಿದೆ ಸ್ವಾಮಿ. ಈ ಯಾವ ವರ್ಷವೂ ಈ ಥರ ಆಗಿರಲಿಲ್ಲ, ಈಗ ಚೆನ್ನಾಗಿ ನಡ್ಕೊಂಬಂದಿದೆ ಸ್ವಾಮಿ, ಅಷ್ಟು ಹೇಳ್ಬೋದು.
ನಮ್ಮ ಬಾಲಾಜಿ
ಬಹಳ.
ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ, ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನೇ ಶರಣಮಯ್ಯಪ್ಪ. ಈ ದಿನ ಇವತ್ತು ಮಕರ ಜ್ಯೋತಿ ಅಂತ ಏನು ಶಬರಿಮಲೆಯಲ್ಲಿ ಆಚರಿಸ್ತಾರೋ, ನಮ್ಮ ತುಮಕೂರಿನ ದೇವಾಲಯದಲ್ಲೂ ಇದೇ ರೀತಿ ನಡ್ಕೊಂಬಂದಿದೆ ಪದ್ಧತಿ ಇಪ್ಪತ್ತೈದು ವರ್ಷದಿಂದ. ಈ ಈ ವರ್ಷವೂ ಈ ವಿಜೃಂಭಣೆಯಿಂದ ನಡೆಯ ನಡೆಯುತ್ತಿದೆ.
ಈ ವಿಶೇಷ ದಿವಸ ಮಕರ ಸಂಕ್ರಮಣ ನಮ್ಮ ತುಮಕೂರು ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಬೆಳಗ್ಗೆಯಿಂದಲೂ ಸಹ ಬೆಳಗ್ಗೆ ಶಬರಿಮಲೆಯಲ್ಲಿ ಇವತ್ತು ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಸರಿಯಾಗಿ ತುಪ್ಪದ ಅಭಿಷೇಕ ಮುಹೂರ್ತ ಇತ್ತು. ಅದೇ ರೀತಿ ನಮ್ಮ ಆ, ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲೂ ಸಹ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ತುಪ್ಪದ ಅಭಿಷೇಕ ಪ್ರಾರಂಭಗೊಂಡು ಸುಮಾರು ಒಂದು ಹಣ್ಣಿನ ಅಭಿಷೇಕಗಳನ್ನು ಪೂರ್ಣಗೊಂಡು ಹತ್ತು ಗಂಟೆಗೆ ಬಂದಂಥ ಪ್ರ ಭಕ್ತಾದಿಗಳು ಎಲ್ಲರಿಗೂ ಒಂದು ಪ್ರಸಾದ ವಿವ- ವಿತರಣೆ ಆಯಿತು. ಈಗ ಸಾಯಂಕಾಲ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಶಬರಿಮಲೆಯಲ್ಲಿ ಜ್ಯೋತಿ ದರ್ಶನ ಇದೆ. ಅದೇ ರೀತಿ ಇಲ್ಲಿ ಒಂದು ದೊಡ್ಡದೊಂದು ಎಲ್ ಇ ಡಿ ಸ್ಕ್ರೀನನ್ನು ಅಳವಡಿಸಲಾಗಿದೆ. ಎಲ್ಲ ಬಂದಂಥ ಭಕ್ತಾದಿಗಳನ್ನು ಅಲ್ಲಿ ಶಬರಿನಲ್ಲಿ ಶಬರಿಮಲೆಯಲ್ಲಿ ವೀಕ್ಷಣೆ ಮಾಡೋಕ್ಕಾಗ್ದಲೇ ಇರೋಂಥ ಭಕ್ತಾದಿಗಳು ಇಲ್ಲಿ ಅವರು ಕಣ್ತುಂಬ್ಕೋಬೋದು ಮಕರ ಜ್ಯೋತಿ ದರ್ಶನ ಮಾಡಿ. ಅದೇ ಸಂದರ್ಭಕ್ಕೆ ಆರು ನಲವತ್ತೈದು ಕರೆಕ್ಟಾಗಿ ಇಲ್ಲಿ ತಿರುವಾಭರಣಗಳನ್ನು ನಮ್ಮ ಮನ್- ಮಂದಿರದಲ್ಲೂ ಸಹ ಅದನ್ನು ಇವಾಗ ಅಯ್ಯಪ್ಪ ದೇವರಿಗೆ ಅದನ್ನು ತೊಡಿಸಿ ಮಹಾಮಂಗಳಾರತಿ ಕಾರ್ಯಕ್ರಮ ಆರು ಮುಕ್ಕಾಲಿಗೆ ಆಗ್ತಾ ಇದೆ. ಬೆಳಗ್ಗೆಯಿಂದಲೂ ಸಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಭಕ್ ಭಕ್ತಾದಿಗಳು ಬಹಳ ಸಾಗರೋಪಾದಿಯಾಗಿ ಬಂದು ಎಲ್ಲ ಭಕ್ತಾದಿಗಳು ಪರಮಾತ್ಮನ ದಿವ್ಯ ದರ್ಶನ ಪಡ್ಕೊಂಡು ಎಲ್ಲ ಪುನೀತರಾಗಿ ಹೋಗ್ತಾ ಇದ್ದಾರೆ. ಬಂದಂಥ ಪ್ರ ಎಲ್ಲ ಭಕ್ತಾದಿಗಳಿಗೂ ಒಂದು ಪ್ರಸಾದ ಒಂದು ವ್ಯವಸ್ಥೆ ತುಂಬ ಕಟ್ಟುನಿಟ್ಟಾಗಿ ಒಂದು ವಾಹನ ನಿಲುಗಡೆ ಆಗಿರ್ಬೋದು, ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನಾಗಿರ್ಬೋದು, ಭಾಳ ವ್ಯವಸ್ಥಿತವಾಗಿ ಸುಜ ಸುಸಜ್ಜಿತವಾಗಿ ಎಲ್ಲರೂ ಮಂಡಳಿಯಿಂದ ಅವ್ರಿಗೆ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.